ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ದಾರಿ ತಪ್ಪಿದ ಹಾಗೆ ಅನಿಸುತ್ತೆ ಅಲ್ವಾ? ನಾವ್ ಯಾರು, ನಮ್ಮ ನಿಜವಾದ ಉದ್ದೇಶ ಏನು ಅಂತ ಗೊಂದಲ ಆಗುತ್ತೆ. ಸರಿ, ಹಾಗಾದ್ರೆ ಧ್ಯಾನ ಮತ್ತು ಏಕಾಗ್ರತೆಯ ಅದ್ಭುತ ಶಕ್ತಿ ನಮ್ಮನ್ನು ನಾವೇ ಮತ್ತೆ ಕಂಡುಕೊಳ್ಳಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅಂತ ಈ ವಿವರಣೆಯಲ್ಲಿ ನೋಡೋಣ.
ಒಂದು ಕ್ಷಣ ಇದನ್ನ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಮಗು ಜಾತ್ರೆಯ ಗದ್ದಲದಲ್ಲಿ ದಾರಿ ತಪ್ಪುಬಿಟ್ಟಿದೆ. ಅಲ್ಲಿರೋ ಆಕರ್ಷಣೆಗಳಲ್ಲಿ ಎಷ್ಟು ಮುಳುಗಿ ಹೋಗಿದೆ ಅಂದ್ರೆ ತಾನು ಎಲ್ಲಿಗೆ ಹೋಗ್ಬೇಕು, ತನ್ನ ಮನೆ ಯಾವುದು ಅನ್ನೋದಷ್ಟೇ ಅಲ್ಲ, ಕೊನೆಗೆ ತನ್ನ ಹೆಸರನ್ನೇ ಮರ್ತುಬಿಡುತ್ತೆ. ಈ ಕಥೆ ಒಂದು ರೀತಿಯಲ್ಲಿ ನಮ್ಮೆಲ್ಲರ ಸ್ಥಿತಿಯನ್ನೇ ತೋರ್ಸುತ್ತೆ.
ಹೌದು, ಈ ಜಂಜಾಟದಲ್ಲಿ ನಾವು ನಮ್ಮ ಮೂಲ ಸ್ವರೂಪವನ್ನೇ ಮರ್ತಿದ್ದೇವೆ. ಹಾಗಾದ್ರೆ ಈ ದೇಹ ಮತ್ತು ಮನಸ್ಸಿನ ಆಚೆಗೆ ನಾವು ನಿಜವಾಗ್ಲೂ ಯಾರು? ಈ ಒಂದು ಪ್ರಶ್ನೆಯೇ ನಮ್ಮ ಅನ್ವೇಷಣೆಯ ಮೊದಲ ಹೆಜ್ಜೆ.
ಸರಿ, ಹಾಗಾದ್ರೆ ನಮ್ಮ ಈ ಮರೆವಿನ ಸ್ಥಿತಿ ಎಷ್ಟು ಆಳವಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದ್ಲಿಗೆ ಮರೆತು ಹೋದ ನಾನು ಅಂದ್ರೆ ಏನು ಅಂತ ನೋಡೋಣ. ನೋಡಿ, ಸಮಸ್ಯೆ ಇರೋದೇ ಇಲ್ಲಿ. ನಾವು ನಮ್ಮ ನಿಜವಾದ ಚೈತನ್ಯ ಸ್ವರೂಪವಾದ ಆತ್ಮವನ್ನು ಮರೆತಿದ್ದೇವೆ. ಅದರ ಬದಲು ಈ ದೇಹ ಮತ್ತು ಮನ್ಸಿದೆಯಲ್ಲ, ಇದೇ ನಾನು ಅಂತ ತಪ್ಪಾಗಿ ತಿಳ್ಕೊಂಡಿದ್ದೇವೆ. ವಾಹನವನ್ನೇ ನಾನು ಅಂದುಕೊಂಡ ಹಾಗೆ.
ಈ ವ್ಯತ್ಯಾಸವನ್ನೊಮ್ಮೆ ನೋಡಿ. ನಿಜವಾಗಿ ನಮ್ಮ ಸ್ಥಿತಿಯಲ್ಲಿ ಆತ್ಮವೇ ಮಾಲೀಕ. ಆದ್ರೆ ಈಗಿನ ಪರಿಸ್ಥಿತಿ ಏನಾಗಿದೆ? ಮಾಲೀಕನೇ ಸೇವಕನಾಗಿ ಬಿಟ್ಟಿದ್ದಾನೆ. ಅಂದ್ರೆ ಈ ದೇಹ, ಮನಸ್ಸು ಅನ್ನೋ ಗಾಡಿನ ಸಿಂಗಾರ ಮಾಡೋದ್ರಲ್ಲೇ ನಾವು ಮುಳುಗಿ ಹೋಗಿದ್ದೇವೆ. ಆದ್ರೆ ಆ ಗಾಡಿಯ ಮಾಲೀಕನಾದ ಆತ್ಮ, ಅದು ಮಾತ್ರ ಉಪವಾಸ. ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೇನಿದೆ ಹೇಳಿ?
ಹಾಗಾದ್ರೆ ಈ ಗೊಂದಲದ ಸ್ಥಿತಿಯಿಂದ ಮತ್ತೆ ದಾರಿ ಕಂಡುಕೊಳ್ಳೋದು ಹೇಗೆ? ಅದಕ್ಕಾಗಿಯೇ ಇರೋದು ಧ್ಯಾನ, ನಮ್ಮನ್ನು ನಾವು ಮತ್ತೆ ಕಂಡುಕೊಳ್ಳುವ ಒಂದು ಅದ್ಭುತ ಶಕ್ತಿ.
ಸಾಮಾನ್ಯವಾಗಿ ಧ್ಯಾನ ಅಂದ್ರೆ ಮನ್ಸಿನ ಖಾಲಿ ಮಾಡೋದು ಅಂತ ಅನ್ಕೊಳ್ತೇವೆ. ಆದ್ರೆ ನಿಜವಾದ ಧ್ಯಾನ ಅಂದ್ರೆ ಅದು ಅಲ್ಲ. ಇದು ಎಲ್ಲೆಲ್ಲೋ ಹರಿದು ಹೋಗ್ತಿರೋ ನದಿಗೆ ಒಂದು ಅಣೆಕಟ್ಟು ಕಟ್ಟಿ ಅದರ ಶಕ್ತಿಯನ್ನೆಲ್ಲ ಒಂದೇ ದಿಕ್ಕಿಗೆ ಹರಿಸಿದ ಹಾಗೆ. ಮನಸ್ಸಿನ ಹರಿವನ್ನು ನಿಲ್ಸುದಲ್ಲ, ಅದಕ್ಕೆ ಒಂದು ಉದ್ದೇಶ ಕೊಡೋದು.
ಈ ಅಭ್ಯಾಸದಿಂದಲೇ ನಾವು ನಮ್ಮನ್ನೇ ಮರೆತಿರುವ ಸ್ಥಿತಿಯಿಂದ ಹೊರಬಂದು ನಾನು ಯಾರು ಅನ್ನೋ ಸತ್ಯವನ್ನು ಮತ್ತೆ ನೆನಪಿಸಿಕೊಳ್ಳೋಕೆ ಸಾಧ್ಯವಾಗೋದು. ಇದು ಕಳೆದುಹೋದ ನೆನಪನ್ನ ಮತ್ತೆ ಪಡೆಯೋ ದಾರಿ ಇದ್ದ ಹಾಗೆ.
ಸರಿ, ಹಾಗಾದ್ರೆ ಮನ್ಸನ್ನು ಹೀಗೆ ಒಂದೇ ಕಡೆಗೆ ತರೋದ್ ಹೇಗೆ? ನಮ್ಮೊಳಗೆ ಚದುರಿ ಹೋಗಿರುವ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಚದುರುವಿಕೆಯಿಂದ ಏಕಾಗ್ರತೆಯ ಕಡೆಗೆ ಹೇಗ್ ಸಾಗೋದು ಅಂತ ನೋಡೋಣ.
ಇಲ್ಲೊಂದು ಮೂಲಭೂತ ಸತ್ಯ ಇದೆ. ನಮ್ಮ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿ ನೂರು ಕಡೆ ಹರಿದು ಹಂಚಿ ಹೋದಾಗ ಅದಕ್ಕೆ ಬೆಲೆಯೇ ಇರೋದಿಲ್ಲ. ಅದು ಸಂಪೂರ್ಣವಾಗಿ ನಿಷ್ಪ್ರಯೋಜಕ. ಉದಾಹರಣೆಗೆ ಹಬೆಯನ್ನು ನೋಡಿ. ಅದು ಗಾಳಿಯಲ್ಲಿ ಸುಮ್ಮನೆ ಹಾರಿ ಹೋದ್ರೆ ಅದರಿಂದೇನೂ ಪ್ರಯೋಜನ ಇಲ್ಲ. ಅದೇ ಹಬೆಯನ್ನು ಒಂದು ಇಂಜಿನ್ ಒಳಗೆ ಸೇರಿಸಿದಾಗ ಅದು ಇಡೀ ರೈಲನ್ನೇ ಎಳೆಯುವಷ್ಟು ಶಕ್ತಿಶಾಲಿಯಾಗುತ್ತೆ. ನಮ್ಮ ಮನಸ್ಸು ಕೂಡ ಅಷ್ಟೇ. ಇನ್ನೊಂದು ಉದಾಹರಣೆ ಬೇಕಾ? ನೆಲದ ಮೇಲೆ ಸಿಡಿಮದ್ದನ್ನು ಚೆಲ್ದ್ರೆ ಅದು ಪಟ್ ಅಂತ ಸದ್ದು ಮಾಡಿ ಸುಟ್ಟು ಹೋಗುತ್ತೆ ಅಷ್ಟೇ. ಅದೇ ಸಿಡಿಮದ್ದನ್ನು ಒಂದು ಗುಂಡಿನೊಳಗೆ ಸೇರಿಸಿಟ್ರೆ ಅದು ಗುರಿಯನ್ನು ಭೇದಿಸುವಷ್ಟು ಶಕ್ತಿ ಪಡೆಯುತ್ತೆ.
ಕೊನೆಯದಾಗಿ ಸೂರ್ಯನ ಕಿರಣಗಳ ಬಗ್ಗೆ ಯೋಚನೆ ಮಾಡಿ. ಅವು ನಮ್ಮ ಮೇಲೆ ಬಿದ್ದಾಗ ಬೆಚ್ಚಗಿರುತ್ತೆ ಅಷ್ಟೇ. ಅದೇ ಕಿರಣಗಳನ್ನ ಒಂದು ಭೂತಗನ್ನಡಿ ಮೂಲಕ ಒಂದೇ ಕಡೆಗೆ ಕೇಂದ್ರೀಕರಿಸಿದ್ರೆ ಅವು ಬೆಂಕಿಯನ್ನೇ ಹೊತ್ತಿಸಬಲ್ಲವು. ನಮ್ಮ ಏಕಾಗ್ರತೆಯ ಶಕ್ತಿ ಕೂಡ ಇಷ್ಟೇ ಪ್ರಚಂಡವಾದದ್ದು. ಹಾಗಾದ್ರೆ ನಮ್ಮ ಮನಸ್ಸಿನ ಶಕ್ತಿಯನ್ನು ಹೀಗೆ ಒಂದೆಡೆಗೆ ತರುವುದರಿಂದ ಸಿಗುವ ನಿಜವಾದ ಪ್ರಾಕ್ಟಿಕಲ್ ಲಾಭಗಳೇನು? ಇದರ ಪ್ರಯೋಜನಗಳು ಎರಡು ಹಂತಗಳಲ್ಲಿ ಕಾಣಿಸುತ್ತವೆ. ಒಂದು, ನಮ್ಮ ದಿನನಿತ್ಯದ ಲೌಕಿಕ ಜೀವನದಲ್ಲಿ. ಇನ್ನೊಂದು, ನಮ್ಮ ಆಳವಾದ ಆಧ್ಯಾತ್ಮಿಕ ಪಯಣದಲ್ಲಿ. ಚೆನ್ನಾಗಿ ಗಮನಿಸಿದರೆ ಇವೆರಡೂ ಒಂದಕ್ಕೊಂದು ಸಂಬಂಧ ಹೊಂದಿವೆ. ಈ ಏಕಾಗ್ರತೆಯಿಂದ ನಾವು ಕೋಪ, ದುಃಖದಂತಹ ಭಾವನೆಗಳ ಬಿರುಗಾಳಿಯಲ್ಲಿ ಸಿಲ್ಕದೆ ಶಾಂತವಾಗಿರಲು ಕಲಿತೇವೆ. ಸ್ಪಷ್ಟವಾಗಿ ಯೋಚಿಸಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ ಮತ್ತು ಅಸಾಧ್ಯಾಂತ ಅನ್ಸೋ ಗುರಿಗಳನ್ನು ಕೂಡ ಸಾಧಿಸುವ ಶಕ್ತಿಯನ್ನ ಪಡೆಯುತ್ತೇವೆ. ಆದರೆ ಈ ಅಭ್ಯಾಸದ ಅಂತಿಮ ಗುರಿ ಕೇವಲ ಏಕಾಗ್ರತೆ ಮಾತ್ರವಲ್ಲ, ಅದು ಅದಕ್ಕಿಂತಲೂ ಮೀರಿದ್ದು. ಅದೇ ಈ ಸಾಧನೆಯ ಪರಮ ಗುರಿ. ಆ ಅಂತಿಮ ಗುರಿಯೇ ತನ್ಮಯತೆ, ಅಂದ್ರೆ ಅದರಲ್ಲೇ ಒಂದಾಗುವುದು. ಆಗ ನಮ್ಮ ಧ್ಯಾನದ ವಸ್ತು ಮತ್ತು ನಾವು ಬೇರೆ ಬೇರೆಯಾಗಿ ಉಳಿಯೋದಿಲ್ಲ. ನಮ್ಮ ಸಂಪೂರ್ಣ ಅಸ್ತಿತ್ವ ನಮ್ಮ ಗುರಿಯೊಂದಿಗೆ ಪೂರ್ತಿಯಾಗಿ ಲೀನವಾಗಿ ಬಿಡುತ್ತೆ. ಈ ಪರಿವರ್ತನೆಯನ್ನು ವಿವರಿಸಲು ಒಂದು ಅದ್ಭುತವಾದ ಪ್ರಾಚೀನ ರೂಪಕ ಇದೆ, ಭೃಂಗಕೀಟ ನ್ಯಾಯ ಅಂತ. ಒಂದು ಹುಳು ಸದಾ ದುಂಬಿಯನ್ನೇ ಧ್ಯಾನಿಸ್ತಾ ಕೊನೆಗೆ ತಾನೇ ದುಂಬಿಯಾಗಿ ಬದಲಾಗುತ್ತೆ. ಇದು ಹೇಳುವ ಸತ್ಯ ಏನ್ ಹೊತ್ತಾ? ನಾವು ಯಾವುದರ ಮೇಲೆ ನಮ್ಮ ಸಂಪೂರ್ಣ ಗಮನವನ್ನು ಇಡ್ತೇವೆಯೋ ಕ್ರಮೇಣ ನಾವು ಅದೇ ಆಗಿಬಿಡ್ತೇವೆ. ಹಾಗಾದ್ರೆ ಈ ಅನ್ವೇಷಣೆಯ ಕೊನೆಯಲ್ಲಿ ನಮಗೆ ಉಳಿಯುವ ಪ್ರಶ್ನೆ ಇದೆ. ಒಂದು ಹುಳುವೆ ದುಂಬಿಯಾಗುವುದಾದರೆ, ನಮ್ಮ ಸಂಪೂರ್ಣ ಗಮನವನ್ನು ನಮ್ಮ ಒಳಗಿನ ದೈವಿಕತೆಯ ಮೇಲೆ ಇಟ್ಟರೆ, ಒಬ್ಬ ಸಾಮಾನ್ಯ ಮಾನವನು, ಅಂದರೆ ನರ, ದೈವಸ್ವರೂಪಿ ನಾರಾಯಣನಾಗಲು ಯಾಕೆ ಸಾಧ್ಯವಿಲ್ಲ? ಯೋಚನೆ ಮಾಡಿ.